ಇಂದು ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ಗ್ರಾಮದಲ್ಲಿ ಶ್ರೀ ಕರಿಯಮ್ಮ ದೇವಿ ಗುಡಿಯ ಗುದ್ದಲಿ ಪೂಜೆ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಂಆರ್ ಪಾಟೀಲ್ ಅವರು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್, ಮಂಡಲ ಅಧ್ಯಕ್ಷ ಷಣ್ಮುಖ್ ಐಹೊಳೆ, ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಅಶೋಕ್ ಆರ್ ಸೊಲಾರ್ಗೋಪ್, ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ತ್ಯಾಗೋಟಿ, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಮಹದೇವ್ ಮಾಳಗಿ, ಭೀಮಣ್ಣ ವಾಲಿಕಾರ್, ಭೀಮ್ಸಿ ವಾಲ್ಮೀಕಿ, ನಾಗನಗೌಡ ಪಾಟೀಲ್ ಮತ್ತು ಪ್ರಮುಖರು ಭಾಗವಹಿಸಿದ್ದರು. Bureau report Hanumanth Konisagara, U K twenty seven Kannada news, Hubballi.
ಮುಖ್ಯರಾದಂಥ ಶ್ರೀ ಮಂಜು ಲಾಡಿಗರ್ ಇರ್ಬೋದು, ಅದೇ ರೀತಿಯಾಗಿ ಎ ಪಿ ಎಂ ಸಿ ಮಾಜಿ ಉಪಾಧ್ಯಕ್ಷರಾದಂಥ ಶ್ರೀ ಭೀಮಣ್ಣ ಮಾಲಿಕರು ಇರ್ಬೋದು, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯ ಯುವ ಸದಸ್ಯರಾದಂಥ ನಮ್ಮ ಭೀಮ್ಸಿ ವಾಲ್ಮೀಕಿ ಅವರು ಇರ್ಬೋದು, ಹಾಗೂ ಎಲ್ಲ ನನ್ನ ಆ, ಬಂಧುಗಳು ಅವರು ಇವರಲ್ಲದೆ ನಮ್ಮ ವಾಸಣ್ಣ ಗುರೂಜಿ ಅವರು ಮತ್ತು ಇನ್ನೂ ಅನೇಕರು ಎಲ್ಲ ಹಿರಿಯರು ಅವರು ಹೆಸರು ತಾಲೂಕು ಅಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗುದ್ಲಿ ಪೂಜೆ ನೆರವೇರಿಸಿ ನಂತರ ಒಂದು ನಮ್ಮ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದಾರೆ. ಇನ್ನೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿಸಿ ಸಾಹೇಬರಿಗೆ ಹೃದಯಪೂರ್ವಕವಾಗಿ ಅಧ್ಯಕ್ಷರ ಪರವಾಗಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆ, ಅತಿಥಿಯಾಗಿ ಆಗಮಿಸಿದಂಥ ನಮ್ಮ ಆ, ಹಿರಿಯರು ಹಾಗೂ ನಮಗೆಲ್ಲ ಮಾರ್ಗದರ್ಶಕ ಶ್ರೀ ಶಾಣಪ್ಪ ದಂಡಗಳು ಇರ್ಬೋದು, ಅದೇ ರೀತಿಯಾಗಿ ಲಕ್ಕೂರು ಸಾಹೇಬರು, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು, ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಎರಡು ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಿರಿಯರಾದ ಶ್ರೀ ಪ್ರಕಾಶ್
ಹಾಂ, ಹೊಳ್ಳಿ ನಿಂತ್ರಿ ಮಕ ಬರ್ತಾವಂತ.
ಗುರು ಹಿರಿಯರ ಪರವಾಗಿ ನಾನು.